ಹಳ್ಳಿ ರಂಭೆ ಹಳ್ಳಿ ರಂಭೆ ಅಂತಾರೆ ಎಲ್ಲ ನನ್ನ, ಬೆಳ್ಳಿ ಬೊಂಬೆ ಅಂತಾರೆ ಎಲ್ಲ ನನ್ನ. ಹಳ್ಳಿ ರಂಭೆ ಅಂತಾರೆ ಎಲ್ಲ ನನ್ನ, ಬೆಳ್ಳಿ ಬೊಂಬೆ ಅಂತಾರೆ ಎಲ್ಲ ನನ್ನ. ಎಲ್ಲರ ಕಣ್ಗಳ ನನ್ನ ಮ್ಯಾಲೈತೆ, ಅದೇನ ಅವರಿಗೆ ಬೇಕಾಗೈತೆ. ಹಳ್ಳಿ ರಂಭೆ ಹಳ್ಳಿ ರಂಭೆ ಅಂತಾರೆ ಎಲ್ಲ ನನ್ನ, ಬೆಳ್ಳಿ ಬೊಂಬೆ ಅಂತಾರೆ ಎಲ್ಲ ನನ್ನ. ಉಸ್ಸು ನಮ್ಮವ್ವ, ಈ ಮೂರು ಸೇರು ಮೊಸರು ಮಾರಬೇಕಾದ್ರೆ ಸಾಕ್ ಸಾಕಾಗಿ ಹೋಗ್ಬಿಡ್ತತ್ ನೋಡ್ರಿ. ಮೂಳುಗಳ ಹಳೆ ಮೂಳುಗಳು ಉದ್ರಿ ಮೊಸರು ಬೇಕಾದ್ರ ಹಂಗ ಮೊರ್ರಕನ ಮಾಡ್ತಾವ್. ಅದ ಉದ್ರಿ ರೊಕ್ಕ ಕೇಳಕ್ ಹೋದ್ರ ನೀನು ಮೊಸರ ಕೆಟ್ಟ ಹುಳಿಯಿತ್ತು ಅಂತಾರ. ಅದ್ರಾಗಿ ನಮ್ಮ ಅನುಕೂಲ ಮೊಸರಿನ ಗಡಿಗೆ ಒಯ್ದು ಮೂರ್ ದಿವಸ ಆತ್ರಿ, ರೊಕ್ಕನೂ ಕೊಡವಲ್ಲ ಗಡಿಗೆನೂ ಕೊಡವಲ್ಲ. ಬರ್ಲಿ ಬರ್ಲಿ ಮಗ, ಇದ ದಾರ್ಯಾಗ ಅಡ್ಡಾಡ್ತಾನ, ಒತ್ತು ವಸೂಲಿ ಮಾಡ್ತೀನಿ ಇವತ್ತು ಮಗನ ಹತ್ರ ಬಡಂಗಿಲ್ಲ ಅಷ್ಟ್ ಸರ.
ಅಪೋಜ ಹುಡುಗಿ ಪ್ರಪೋಸ ಮಾಡಿ ಲವ್ you ಅಂದಾಳ. ಗಿಚ್ಚಗಿಲಿಗೀಲಿ ಲೈಫ ಗಿಚ್ಚಗಿಲಿಗೀಲಿ, ನಿನ್ನ ಪ್ರೀತಿಸಿ ಮದುವೆಯಾಗೋ ಗೆಳೆಯ ಅಂದಾಳ. ಗಿಚ್ಚಗಿಲಿಗೀಲಿ
ಮಾಡ್ದ ಹಾ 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 ಮುಗಿತನ.
ಯಾಕ್ ಮಾಡ್ತೀಯ ನೀನ? ಎಲ್ಲಾ ಕಡೆ ಮುಗ್ದೈತಿ, ನಿನ್ನ ಹತ್ರ ಒಂದ್ ತೊಟ್ಟಗ ಉಳ್ದೈತಿ.
ಅಯ್ಯಯ್ಯ, ನನ್ನ ಹತ್ರ ಹಾ ಹ್ಞೂ ಹಾ ಹ್ಞೂ ನಿಂದೇನು ಉಳ್ದೈತಿ?
ಯಾಕೆ ಮರ್ತೆ ನನ್ನ ಮೊಸರಿನ ಗಡಿಗೆನ?
ಅವ್ವ ಹೌದಲ್ಲ, ನಿಂದು ನನ್ನ ಹತ್ರ ಐತಲ್ಲ ಅದ ಗಡಿಗೆ ಗಡಿಗೆ ಏನ ಗಡಿಗೆ ಆ ನಿನ್ನ ಗಡಿಗೆ ಅವ ಗಬ್ಬ ನಾರಕತ್ತೈತ.
ಹ? ಗಡಿಗೆ ಹ್ಮ್ ಯಾಕೆ ಏನಾಗಿತ್ತ? ಹ?
ಹೌದ್ ಬಿಡು, ಒಳಗ ಕೈ ಹಾಕಿ ತೊಳೆದ್ರು ಚಿಂತಿಲ್ಲ, ಮ್ಯಾಗ ಕಂಟಕತ್ರ ಜಿಬಿ ಜಿಬಿ ನೊಣ ಮುಕ್ರಕತ್ತ ಅವ ಬುರ್ರ್ ಬುಷ್ಯ.
ಅಲ್ಲ ಅನುಕೂಲ ಅದ ಗಡಿಗೆಗೆ ಮೊಸರಿಟ್ಟು ಮಾರ್ತೀವಿ ಅಂದ್ಮೇಲೆ ಗಡಿಗೆ ತೊಳಿಲಾರ್ದಂಗ ಇರ್ತೀವೇನ? ದಿವಸಕ್ಕೆ ಮೂರ್ ಸಲ ನಿರ್ಮಾ ಪೌಡರ್ ಹಾಕಿ ಗಾಸ್ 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 ಅಂತ ಕಿತ್ ತೊಳಿತೇವೆ.
ಆ ನಮೂನಿ ಆ ನಮೂನಿ ತಿಕ್ಕಿದ್ರ ಗಡಿಗೆ ಉಳತಲ್ಲ ಅದು, ಬಾಳ ಮಾಡಿ ಸಿಮೆಂಟಿಂದ ಇರ್ಬೇಕದು. ಅವಿ ಆ ಗಡಿಗೆ ಒಯ್ದು ನಮ್ಮ ಸಾಕಾರ ಮುಂದಿಟ್ಟೆ, ತಗತಾ ತಗೊಂಡ್ ಬಿಟ್ರು.
ಕಲ್ಲಿಂದು. ಹಾ ಯಾಕ?
ತೊಳ್ಕೊ ಅಲ್ಲ ತಿಳ್ಕೊ ಅಂದೆ.
ಹಾ ತಿಳ್ಕೊ.
ಯಾಕೆ ಹೊಡೆದ್ರಿ ಅಂದೆ.
ಹಾ
ಅಲ್ಲೆಲ್ಲ ಇಂಥ ಲಾಳಿ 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 ಮೊಸರು ತಂದೀವಿ, ಹಂಗ ಅಳ್ಳಕ್ಕೆ ಬೀಳಾಕತ್ತೈತಿ, ಹ್ಯಾಂಗ ಊಟ ಮಾಡ್ಬೇಕು, ಗಟ್ಟಿ ಅಂದ ಮೊಸರು ತರಬೇಕಿಲ್ಲ ಅಂದ್ರು.
ಹ್ಮ್ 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 ಏನಂದಿ?
ಅದಕ್ಕೆ ನಾ ಅಂದೆ, ಉದ್ರಿ ತಂದೀನಿ, ಸುಮಾರು ಗಡಿಗೆ ಸಿಕ್ಕದ, ರೋ ಕಟ್ಟಿದ್ರೆ ಅವ ಚಲೋ ಗಡಿಗೆ ಸಿಗ್ತಿತ್ತು ಅಂದೆ.
ಹಾ ಹಾ ಅದಕ್ಕ ಅವ್ರೇನಂದ್ರ?
ಆಮ್ಲೆಟ್ ತಿಂದು ಕೌದೆ ಮಕ್ಕ ಅಂದ್ರ.
ನೋಡ ಅನುಕೂಲ, ನೀ ರೊಕ್ಕ ಕೊಡೋದ್ ಬರ್ತದ ಅಂತ ಹೇಳಿ ನೂರ ಎಂಟು ಮಾತಾಡಕ್ ಹೋಗ್ಬೇಡ.
ಹಾ
ರೊಕ್ಕ ಬೇಕಾದ್ರೆ ಒಂದ್ ನಾಲ್ಕು ದಿನ ತಡ ಮಾಡ್ಕೊಡು, ಆದ್ರ ಗಡಿಗೆ ಕೊಡು.
ಯಾಕ
ವ್ಯಾಪಾರಕ್ಕ ಆಗೈತಿ.
ಅಯ್ಯಯ್ಯಯ್ಯ ಏನ ಹರ್ಕತ್ತಾಗೈತಿ. ಆ ನಿನ್ನ ಗಡಿಯಾಗ ಎಷ್ಟು ಮಂದಿ ಉಂಡಾರು, ಹ್ಞೂ ಎಷ್ಟು ಮಂದಿ ಕೈ ತಗೊಂಡಾರ, ಹ್ಞೂ ಎಷ್ಟು ಮಂದಿ ವಾ ಬುರ್ರು ಭುಜ.
ಎಷ್ಟು ಶೀಲ ಮಾಡ ಶೀಲವಂತ ಗಡಿಗೆ ಒಯ್ಬೇಕಾರೆ ಗೊತ್ತಾಗ್ಲಿಲ್ಲ ಏನು ಗಡಿಗೆ ಚಲೋದೈತ ಏನೋ ಸುಮಾರು ಐತ ಅಂತ ಹೇಳಿ.
ನೋಡು, ಗಡಿಗೆ ಚಲೋ ಇತ್ತಂದ್ರ ಹಾದಿ ಹೋಗೋ ಮುದುಕ್ ಸತೆ ಯಜ್ಜ ನೀನ ಅಲ್ಲ ಅಳ ಬ್ಯಾರದ ಮುದುಕ, ನೀ ಮುದುಕಲ್ಲ. ಏನ ಗಡಿಗಿದ್ ಗಡಿಗೆ ಆ ಭಾರಿ ಐತ್ರಿ ಗಡಿಗೆ ಮುಚ್ಚೆ ಮೇಲೆ ಮಗ ಮಾಡ್ತಾನ.
ಹಾ ಆತ್ ನೀ ಕೊಟ್ಟ ಕೊಡು, ಬಿಟ್ಟ ಬಿಡು, ಹೊಯ್ಕೊಂತ ಹೋಗ ಕಡೆ.
ಅಲ್ಲಿ ಯಾಕೆ ಯಾಕೆ ಹೊಯ್ಕೊಂತ ಹೋಗ್ಬೇಕು?
ಹ್ಮ್ ಏನ್ ಮಾಡ್ತಿ?
ನೀ ಬಿಟ್ರೆ ನಾ ಬಿಡುದಿಲ್ಲ. ಆ ಗಡಿಗೆ ಒಯ್ದು ನಿಮ್ಮ ಅಪ್ಪನ ಮುಂದೆ ಇಡ್ತೀನಿ.
ಹ್ಮ್ ನಮ್ಮಪ್ಪನ ಮುಂದೆ ಅಷ್ಟ್ ಮಾಡ, ಜಾರ್ಸ್ ಒದಿತನ ಒದಸ್ ನೋಡ ಬಾ.
ಹ್ಮ್ ಯಾರ ನಿಮ್ಮ ಅಪ್ಪನ K G F two villain ನಾವ?
ನಮ್ಮಪ್ಪ.
ಆ ಎಂತೆಂತ ನಮ್ಮ ಅಪ್ಪನ ಎದುರಿಗೆ ಬಿ ಪಿ ಕುಡಿದ್ ಮಗನ.
ಹಾ
ಹ್ಮ್ ನಮ್ಮ ಅಪ್ಪನ ಎದುರ ಬದ್ರ ಕುಡಿತಿದ್ದಿ, ಕುಡಿದ್ ಕುಡ್ದ ಸತ್ತ ಆದವ.
ಹಾ
ನಿಮ್ಮ ಅಪ್ಪ ದೊಡ್ಡ ಬಿಡ್ಲ ಮಗ
ಹಾ
ಬಂದ ಸತ್ಯ ಹರಿಶ್ಚಂದ್ರ ಕುಲಲ್ಲಿ ಕೀಲ್ಯಾವುದೋ ಹುಚ್ಚಪಾತ್ ಬಂದ.
ಹಾ ಮತ್ತೆ ಎಲ್ಲಿಗೆ ಬರ್ತೀನಿ?
ನಾ ಏನ್ ಬರ್ಲೆ?
ನಿಂದ್ರ ಗಂಡಸ ನಿಂದ್ರ. ಈಗ ಮಾತಾಡೋ ಗಂಡಸ, ಈಗ ಮಾತಾಡು.
ಇಲ್ಲ, ನಾವು ಇತ್ತೀಚೆಗೆ ಗಂಡ್ಮಕ್ಳ ಜೋಡಿ ಮಾತಾಡೋದು ಬಿಟ್ಟಿ. ನಾವು ಗಂಡ ಮಕ್ಕಳ ಜೋಡಿ ಮಾತಾಡೋಣ ಗುಳ್ಳು ಹೇಳಕತ್ತಾವ.
ಮತ್ತ
ಇನ್ನು ನೀ ಬಾ, ಬೆಳ್ಳು ಬೆಳ್ತನ ಮರ್ಕೂರ್ ಲೈಟ್ ಹಚ್ಚಿ ಮಾತಾಡ್ತೀನಿ.
ಎಲ್ಲಿಗೆ? ಕರೆಂಟ್ ಹೋತಂದ್ರ?
ಎದಕ್ಕೆ ಹಚ್ಚಿದ ಜನರೇಟರ್? ಜನರೇಟರ್ ಚಾಲ ಮಾಡ್ತೀನಿ.
ಡೀಸೆಲ್ ಖಾಲಿ ಆತಂದ್ರ?
ಏ ಪಕ್ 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 ಹವಾ ಹೊಡೆದು ಗ್ಯಾಸ್ ಹಚ್ತೀನಿ.
ಗ್ಯಾಸ್ ಚಿಮಣಿ ಖಾಲಿ ಆತಂದ್ರ?
ಅದು ಇದು ದಪ್ಪ ಒಂದು ಉದ್ದಂದು ಹಚ್ತೀನಿ.
ಏನದ ದಪ್ಪಂದು ಉದ್ದಂದು? ಓ ಮ್ಯಾಣಬತ್ತಿ
ಮ್ಯಾಣಬತ್ತಿ ಹಚ್ಚ ಹಚ್ಚ ಹಿಂಗೆ ಐ ಸಮರ ಮ್ಯಾಣಬತ್ತಿ ಅಂತ ಮ್ಯಾಣಬತ್ತಿ. ಹ್ಞೂ
ಮ್ಯಾಣಬತ್ತಿ ಕರಿಗೆ ಹೋತಂದ್ರ?
ಮತ್ತೆ ಹ್ಯಾಂಗ ಮಾಡೋದಿನ ಮುಂದೆ ಹೊಯ್ಕೊಳ್ಳೋ ನಾ ಏನ? ಏ ಮ್ಯಾಣಬತ್ತಿ ಕರಿಗೆ ಹೋಗ್ತದೆ ಚುಮಣ ಹಚ್ತೀನಿ.
ಅದು ಆರಿ ಹೋತಂದ್ರ?
ಅದೇನು ಭಾಳ ತಗತ್ತನ? ಪಾಂಚ್ ಮಿನಿಟ್ ಮೇ ಖೇಲ್ ಖತಮ್ ಅವ. ಮಾತಾಡ್ದು ಮಾತಾಡ್ದು ಅಲ್ಲೇ ಕತ್ತಲ.
ಬಂದ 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 ಬಂದ.
ಯಾರು ನನ್ನ ಮಗಳು ಸೂಸವನ
ಯಾಕೆಪ್ಪ ಗುರ್ತು ಹತ್ತವಲ್ಲೇನು?
ಬಿಟ್ಟವೋ ನೀ ಪೂರಾ ದಾರಿ ಬಿಟ್ಟಿ.
ದಾರಿ ಮೇಲೆ ನಿಂತಿ ನೋಡ್ ಪಪ್ಪ.
ಏನ್ ದಾರಿ ಮೇಲೆ ನಿಲ್ತಿ? ಗಡಿಗ್ಯಾಗ ಮೂರ್ ಸೇರ್ ಮೊಸರಿರಂಗಿಲ್ಲ, ಹಾದನ್ನಂಗಿಲ್ಲ, ಬೀದನ್ನಂಗಿಲ್ಲ, ಪಿರಿ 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 ತಿರುಗದ ಮಾಡ್ತೀಯಲ್ಲ ನಿನ್ನವನ.
ಹಾ
ಎಲ್ಲಕ್ಕಿ ಏನ್ ಮಾಡ್ತಿ ಒಂದು ದಿಕ್ಕ ತಿಳಿವಲ್ತ ನನಗ.
ಯಪ್ಪ, ನಾ ಮನೆ ಬಿಟ್ಟು ಬಂದು ಒಂದ್ ಐದು ನಿಮಿಷ ಆಗಿರಂಗಿಲ್ಲ, ಹಂಗ ಕರ ಕಳ್ಕೊಂಡು ಆಕಳ ಬೆನ್ ಹದ್ದಂಗ ಬೆನ್ ಹತ್ತಿ ಬರ್ತೀಯಲ್ಲ. ನಾ ಏನ ಸಣ್ಣ ಕೂಸ, ನನಗೇನ ಮನೆ ದಾರಿ ತಿಳಿಯಂಗಿಲ್ಲ. ಏನೋ ಗಂಟು ಬಿದ್ದೀಯೋ ನಿಮ್ಮ ಅವನು, ಹೆಂಗ್ ಗಂಟು ಬಿದ್ದೀಯ ನೀ ನನಗ?
ಯವ್ವಾ ಮಗಳ ಸೂಸು,
ಯಾಕೋ ಯಪ್ಪ ಕೂಸು
ಯಾಕಂದ್ರ ನೀನು ನನ್ನ ಪಾಲಿಗೆ ಸಣ್ಣ ಕೂಸಿದ್ದಂಗವ್ವ.
ಕೂಸು.
ಹ್ಮ್, ಯಾರ ನೀನ್ ನನ್ನ ಕೈಯಾಗಿನ ಬಿಸಿ ರೊಟ್ಟಿದ್ದಂಗ.
ರೊಟ್ಟಿ.
ಹ್ಮ್, ಯಾವ್ದಾರ ಒಂದು ತುಡುಗ ಮಂಗ್ಯ ಬಂದು ಪಸಕ್ನ ಕಸ್ಕೊಂಡ್ ಹೋತಂದ್ರ ವಾಲಿ ಕಳ್ಕೊಂಡು ಪ್ಯಾಲಿ ಅಂತ ಕುಂಡ್ರಬೇಕಾಗತ್ತವ ನಿಮ್ಮ ಅಪ್ಪ.
ಹ್ಮ್ ಯಪ್ಪ, ನೀ ಹಿಂಗ ಅಂದ್ಕೂಡ್ಲೆ ತಲೆಯಾಗ ಒಂದು ಬಂತ್ ನೋಡ.
ಹ್ಮ್ ಬಂತ ಬಿಡಬಾಡ ಅದನ್ನ, ಹಿಡ್ಕೋ ಅದನ್ನ, ವರ್ರಿ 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 ಅದನ್ನ.
ಹಾ, ಏನ ಏನ ಏ ಹೇಳಲ್ಲ ನಿಮ್ಮ ಮೌನ ವಿಚಾರ
ನಿನ್ನ ತಲೆಯಾಗೂ ವಿಚಾರ ಬರ್ತಾವಲ್ಲ, ಯಾರ ಮನೆ ಹಾಳು ಮಾಡೋ ವಿಚಾರ ನಿನ್ ತಲೆಯಾಗ ಉದ್ಧಾರ ಮಾಡುವಂತ ವಿಚಾರ
ಬರಾಕತ್ತಾವಪ್ಪ. ಹಾಳಲ್ಲ, ಉದ್ಧಾರ ಮಾಡೋದಿದು. ಹಾ, ನಾಳೆ ನಾ ಮದುವೆ ಆಗಿ ಹೋದ್ಮೇಲೆ ನಿಂಗೆ ರೊಟ್ಟಿ ಮಾಡಿ ಹಾಕೋರು ಯಾರು?
ಹೌದಂದ್ರ
ನಿನ್ನ ಬಟ್ಟೆ ಬರೀ ಒಗ್ಯೋರು ಯಾರು? ನಿನಗೆ ಹಾಸಿಗೆ ಹಾಸ್ಕೊಡೋರು ಯಾರು? ನಾಳೆ ನೀ ಸತ್ತ ಮೇಲೆ ನೀನು ಹೆಣದ ಮುಂದೆ ಕುಂತ ಲಾಭ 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 ಹೊಯ್ಕೊಂಡು ಅಳೋರು ಯಾರು?
ಅಯ್ಯವ್ವ, ನೀನಂತೂ ಹೊಯ್ಕೊಳ್ದಲ್ಲ ನನಗೆ ಗೊತ್ತೈತಿ.
ಇವ್ರಂತೂ ಯಾರು ಎದ್ದು ಬರಂಗಿಲ್ಲ ಅನ್ನೋದು ನನಗೆ ಗೊತ್ತೈತಿ.
ಅದಕ್ಕ ಐದುನೂರು ರೂಪಾಯಿ ಕೊಟ್ಟು ಒಂದು ನಾಲ್ಕು ಜನಕ್ಕೆ ರೆಡಿ ಮಾಡಿ ನಿಲ್ಸೇಬಿಟ್ಟೆ ಬರಾಕ ಅದಕ್ಕೆ ಇದಕ್ಕಂತೆ.
ಅದಕ್ಕ ಒಂದು ಹೊಸ ವಿಚಾರ ಮಾಡಿನಪ್ಪ.
ಹ್ಮ್ ಏನವ್ವ?
ನೀ ಒಂದು ಹೊಸ ಮದುವೆಗೆ ನನಗೊಂದು ಹೊಸ ಅವನ್ ತಂದು ಕೊಟ್ಬಿಡ.
ನಾನ್
ನೀನು ಐ ಇರ್ಲಿ ಮಾಡ್ಕೊಳ್ಳ, ನಾಚ್ ಬೇಡ, ಮಾಡ್ಕೊ.
ಇದಾ ಮದ್ವಿ ವಯಸ್ಸಿಗೆ ಬಂದತಿ, ಇದ್ರ ಮದ್ವಿ ಮಾಡ್ಬೇಕಂತ ನಾ ಅಂದ್ರ ನನಗ ಮದ್ವಿ ಆಕತೈತಿ ಅವ್ವ. ಅದಕ್ಕ ಬಲ್ಲವರು ಒಂದ್ ಮಾತು ಹೇಳ್ಯಾರ, ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ, ನಮ್ಮಂತ ಮುದುಕರಿಗೆ ಮದ್ವಿ ಮಾಡಬಾರ್ದಂತ.
ಏನಂತ? ಹ್ಮ್ ಹಂಗ್ಯಾಕ್ ಹೇಳಿದ್ರಪ್ಪ ಅವರು?
ಹಂಗ್ಯಾಕ್ ಹೇಳ್ಯಾರಂದ್ರ ಅಡವ್ಯಾಗ ಅಡಿಕೆ ಹೊಡೆದ್ರ ಮಣ್ಣು ಪಾಲಕತಿ, ಇನ್ನು ನಮ್ಮಂತ ಮುದುಕರಿಗೆ ಮದ್ವಿ ಮಾಡಿದ್ರ ಮಂದಿ ಪಾಲಕತಿ, ಕಂದಿಲ್ ನಮ್ದು ಬೆಳಕ್ ಅವ್ರದಾಕತಿ.
ಹಾ,
ಅದಕ್ಕ ನಾವ್ ಅಲ್ಲೇವಾ.
ಏನೋ ತಣ್ಣನ ಗಾಳ್ಯಾಗ ಬೆಚ್ಚಗಿರ್ಲಮ್ಮಪ್ಪ ಅಂತ ಹೇಳಕ್ ಬಂದ್ರೆ ನನಗ ಗುರ್ರ ಅಂತ ಬರ್ತೀಯ. ಆದ್ ಕುಂದ್ರ ನಾಳೆ ನೀನ ಮನೆ ಮುಂದ ಪಡ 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 ಅಂತ ರೊಟ್ಟಿ ಬಡ್ಕೊಂತ ಎಲ್ಲಿ ಬೇಕಲ್ಲ ಪಡ ಅಂತ.
ನಡಿ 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 ನಡಿ.
बड़ी चूड़ी पायलिया बोले आजा डोली लेके आजा संजना, हाथों में मेहंदी हो, मांग मेरे सिंदूरी हो, तेरे नाम का किया इंतजार हो दिलदार, एक धरती में आया करार, मैं दिल परदेसी हो गया, हमें तुमसे हो गया प्यार, ये दिल परदेसी हो गया, ओढ़नी ओढ़ के लाया।
ಹಂಗೈತ್ ನೋಡ್ರಿ. ಈ ವಯಸ್ಸಿನಾಗ ನಾನು ಮದುವೆ ಆಗ್ಬೇಕಂತ ಅಲ್ಲ, ನನ್ನ ಮಗಳ ವಿಚಾರನು ಬಹಳ ಚಲೋನ ಐತಿ. ಆಕಿ ಹೇಳ್ದಂಗ ನಾನು ಮದ್ವೆ ಆಗ್ಲ್ರೆ ಏನಪ್ಪ ಆಗ್ಬೇಕ? ಯಾಕ ನಮ್ಮ ಮನಿ ಬಾಜುಕ ರೂಮ್ ಮಾಡವದ ಏನ್ ಸುದ್ದಿ? ಒಲ್ಲೆ ಪೋ, ನಾ ಒಲ್ಲೆ.